ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಮಾವಿನ ಹಣ್ಣಿನ ಬಗ್ಗೆ ತಿಳಿಯೋಣ. ಭಾರತದಲ್ಲಿ ಬೆಳೆಯುವ ಅತಿ ಪ್ರಾಚೀನವಾದ ಹಣ್ಣು ಯಾವುದು? 4000 ವರ್ಷಗಳಿಗಿಂತ ಹಿಂದಿನಿಂದಲೂ ಇಲ್ಲಿ ಬೆಳೆಯುತ್ತಿರುವ ಮಾವು ಭಾರತದ ಅತ್ಯಂತ ಪ್ರಾಚೀನವಾದ ಹಣ್ಣು. ರಾಮಾಯಣದಲ್ಲೂ ಮಹಾಭಾರತದಲ್ಲೂ ಮಾವಿನ ಗಿಡಗಳ ಅರಣ್ಯ, ಮಾವಿನ ತೋಟ ಇವುಗಳ ಉಲ್ಲೇಖವಿದೆ. ಬುದ್ಧನು ತನ್ನ ಶಾಂತ ಸಮಯವನ್ನು ಕಳೆಯುವುದಕ್ಕಾಗಿ ಅವನಿಗೆ ಒಂದು ಮಾವಿನ ತೋಟವನ್ನು ಕಾಣಿಕೆಯಾಗಿ ಕೊಟ್ಟರೆಂಬ ಹೇಳಿಕೆಯಿದೆ. ಕ್ರಿಸ್ತಪೂರ್ವ 327ರಲ್ಲಿ ಸಿಂಧೂ ನದಿಯ ಕಣಿವೆಯಲ್ಲಿ ಒಂದು ಹರ್ಷದಾಯಕವಾದ ಮಾವಿನ ತೋಟವನ್ನು ಅಲೆಕ್ಸಾಂಡರನು ಗುರುತಿಸಿದನೆಂದು ವರದಿ. ಯಾವುದೇ ಸಂಸ್ಕೃತ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವುದಲ್ಲದೆ ಸ್ತೂಪಗಳಲ್ಲಿ ಮಾವಿನ ಮರವನ್ನು ಕೆತ್ತಿದ್ದಾರೆ. ಪ್ರಾಚೀನ ಭಾರತದ ನೇಯ್ಗೆಯಲ್ಲಿ ಮಾವಿನ ಹಣ್ಣು ಜನಪ್ರಿಯವಾಗಿದ್ದ ಚಿತ್ರಸ್ವರೂಪವಾಗಿದೆ. ಅಸ್ಸಾಂ, ಬರ್ಮಾ, ಥೈಲ್ಯಾಂಡ್ ಪ್ರದೇಶಗಳಲ್ಲಿ ಮಾವು ಮೊದಲು ಉದ್ಭವವಾಗಿರಬಹುದು. ಭಾರತದ ಉಷ್ಣವಲಯದ ಮತ್ತು ಅದರ ಪರಿಸರದ ಪ್ರದೇಶದಲ್ಲಿ ಪ್ರಕೃತಿಯು ಮಾವನ್ನು ಅಭಿವೃದ್ಧಿಪಡಿಸಿತು. ಈಗ ಅದು ಭಾರತದ ಎಲ್ಲ ಕಡೆಗಳಲ್ಲಿ ಅರಣ್ಯದಲ್ಲಿಯೂ ತೋಟದಲ್ಲಿಯೂ ಬೆಳೆಯುತ್ತಿದೆ. ಚಿನ್ನದ ಬಣ್ಣದ ಹಣ್ಣು, ಭಾರತದ ಅತ್ಯಂತ ಶ್ರೇಷ್ಠ ಫಲ ಎಂದು ಕೀರ್ತಿ ಪಡೆದಿರುವ ಮಾವು ಬಹುಜನ ಭಾರತೀಯರಿಗೆ ಇಷ್ಟವಾದುದಾಗಿದೆ. ಅದನ್ನು ಫಲರಾಜ ಎಂದು ಕರೆಯುತ್ತಾರೆ. ಭಾರತದಲ್ಲಿ ಎಷ್ಟು ಬಗೆಯ ಮಾವುಗಳನ್ನು ಬೆಳೆಯುತ್ತಾರೆ? ಭಾರತದಲ್ಲಿ ಸುಮಾರು 1000 ಬಗೆಯ ಮಾವುಗಳನ್ನು ಬೆಳೆಯುತ್ತಾರೆ ಎಂದು ಅಂದಾಜು. ಪ್ರತಿಯೊಂದು ವಿಧವಾದ ಹಣ್ಣಿಗೂ ವಿಶಿಷ್ಟವಾದ ರುಚಿ ಸವಿ ಇದೆ. ಅರಣ್ಯದಲ್ಲಿ ಬೆಳೆಯುವ ಕಾಡು ಮಾವುಗಳ ಬಗೆಗಳು ಎಷ್ಟೆಂದು ಹೇಳಬರುವಂತಿಲ್ಲ. ತೋಟಗಳಲ್ಲಿ ಬೆಳೆಯುವ ಮಾವುಗಳಲ್ಲಿ 30 ಬಗೆಯವು ಮಾರುಕಟ್ಟೆಗಳಲ್ಲಿ ಪ್ರಸಿದ್ಧವಾಗಿವೆ. ಅನೇಕ ವೇಳೆ ಒಂದೇ ಬಗೆಯ ಹಣ್ಣಿಗೆ ಬೇರೆ ಬೇರೆ ಹೆಸರುಗಳು ಬರುತ್ತವೆ. ತೋಟಗಾರರು ಪ್ರತಿಯೊಂದು ಹೊಸ ಸಸಿಗೂ ಬೇರೆ ಆಕರ್ಷಕವಾದ ಹೆಸರನ್ನು ಕೊಟ್ಟುಬಿಡುತ್ತಾರೆ. ಮಾವನ್ನು ಯಾವ ಬೇರೆ ಬೇರೆ ಹೆಸರಿನಿಂದ ಕರೆದರೂ ಸರಿಯೇ, ಮಾವು ಮಾವೇ, ಅದು ಯಾವತ್ತೂ ರುಚಿಕರವಾದುದು. ಈಗ ಪ್ರಪಂಚದ ಅನೇಕ ಪ್ರದೇಶಗಳಲ್ಲಿ ಮಾವನ್ನು ಬೆಳೆಯುತ್ತಿದ್ದರೂ ಭಾರತದಲ್ಲಿ ಅದಕ್ಕಿರುವಂಥ ಪ್ರಮುಖವಾದ ಸ್ಥಾನ ಸಿಕ್ಕಿಲ್ಲ. ನಮ್ಮ ದೇಶದಲ್ಲಿ ಹಣ್ಣಿನ ಗಿಡಗಳನ್ನು ಬೆಳೆಯುವ ಪ್ರದೇಶಗಳಲ್ಲಿ 70% ಮಾವಿಗೆ ಮೀಸಲಾಗಿದೆ. 150 ಬಗೆಯ ಮಾವುಗಳನ್ನು ಬೆಳೆಯುವ ಉತ್ತರ ಪ್ರದೇಶದಲ್ಲಿ ಮಾವಿಗಾಗಿ ಬಿಟ್ಟಿರುವ ಜಮೀನು ಅತಿ ವಿಸ್ತಾರವಾಗಿದೆ. ಆಮೇಲೆ ಬಿಹಾರ್, ಬಳಿಕ ಆಂಧ್ರ ಪ್ರದೇಶ.
ಮಾವುಗಳನ್ನು ಓಟೆಗಳಿಂದ ಬೆಳೆಸುವುದು ಬಹಳ ಸುಲಭ. ಆದರೆ ಒಳ್ಳೆಯ ರುಚಿಯನ್ನು ಉಳಿಸಿಕೊಳ್ಳಲು ದೇಶದ ಅನೇಕ ಪ್ರಾಂತಗಳಲ್ಲಿ ಕಸಿ ಮಾಡುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಒಂದು ಕುಂಡದಲ್ಲಿ ಬೆಳೆಸಿದ ಸಸಿಗೆ ಒಳ್ಳೆಯ ಗಿಡದಿಂದ ತೆಗೆದ ಒಂದು ಸಣ್ಣ ರೆಂಬೆಯನ್ನು ಸೇರಿಸುತ್ತಾರೆ. ಹೀಗೆ ಮಾಡಿದ ಕಸಿಯನ್ನು ಒಂದು ವರ್ಷದ ತನಕ ರಕ್ಷಣೆ ಮಾಡಿ ಆಮೇಲೆ ತೋಟದಲ್ಲಿ ನೆಡುತ್ತಾರೆ. ಇಲ್ಲಿ ಅದು ಕ್ರಮವಾಗಿ ಸುಂದರವಾದ ಗೋಳದ ಆಕಾರದಲ್ಲಿ ಬೆಳೆಯುತ್ತದೆ. 4 ವರ್ಷಗಳಾದ ಮೇಲೆ ಅದು ಫಲ ಕೊಡಲು ಮೊದಲು ಮಾಡುತ್ತದೆ. ಕಸಿ ಮಾಡಿದ ಗಿಡವು ಸುಮಾರು 50 ವರ್ಷಗಳ ತನಕ ಫಲ ಬಿಡುತ್ತದೆ. ಇದಕ್ಕೆ ಪ್ರತಿಯಾಗಿ ಓಟೆಯಿಂದ ಬೆಳೆದ ಗಿಡವು ಫಲ ಬಿಡಬೇಕಾದರೆ 10 ವರ್ಷ ಬೇಕಾಗುತ್ತದೆ. ಆದರೆ ಕಸಿ ಗಿಡಕ್ಕಿಂತ ಹೆಚ್ಚು ವರ್ಷಗಳು ಫಲ ಬಿಡುತ್ತದೆ. ಈ ಗಿಡವು ಒಣಹವೆಯೂ ತೇವವುಳ್ಳ ವೇಳೆಯಲ್ಲಿಯೂ ಚೆನ್ನಾಗಿ ಬೆಳೆಯುತ್ತದೆ. ದಕ್ಷಿಣ ಭಾರತದಲ್ಲಿ ಮಾವು ಡಿಸೆಂಬರ್ ಜನವರಿ ತಿಂಗಳುಗಳಲ್ಲಿಯೂ, ಉತ್ತರ ಪ್ರದೇಶದಲ್ಲಿ ಫೆಬ್ರವರಿ ಮಧ್ಯಭಾಗದಿಂದ ಮಾರ್ಚ್ ಮಧ್ಯಭಾಗದವರೆಗೂ ಹೂ ಕಚ್ಚುವುದನ್ನು ಕಾಣಬಹುದು. ಹೂ ಬಿಟ್ಟ ಮೇಲೆ ಅದು ಹಣ್ಣಾಗಬೇಕಾದರೆ ಸುಮಾರು 90 ದಿನಗಳು ಬೇಕಾಗುತ್ತವೆ. ಮಾವು ಇನ್ನೂ ಹಸಿರಾಗಿ ಗಟ್ಟಿಯಾಗಿದ್ದಾಗಲೇ ಅದನ್ನು ಕೀಳುತ್ತಾರೆ. ಸಾಮಾನ್ಯವಾಗಿ ದೋರೆಗಾಯಿಗಳು ಮರದಿಂದ ಉದುರಲು ಮೊದಲಾದಾಗ ದೋಟಿಯಿಂದ ಇತರ ಕಾಯಿಗಳನ್ನು ಇಳಿಸುತ್ತಾರೆ. ಒಂದು ದಿನ ಅವುಗಳನ್ನು ಬಯಲಲ್ಲಿಟ್ಟಿದ್ದು ಆ ಬಳಿಕ ಒಂದು ಮಡಿಕೆ ಹುಲ್ಲಿನಲ್ಲಿ ಅಡೆ ಹಾಕುತ್ತಾರೆ. ಒಂದು ವಾರದೊಳಗಾಗಿ ಅವು ತಿನ್ನಲು ಹದವಾಗುತ್ತವೆ. ಮರದ ಮೇಲೆ ಹಣ್ಣಾದವುಗಳಿಗಿಂತ ಅಡೆ ಹಾಕಿದ ಕಾಯಿಗಳು ಹೆಚ್ಚು ರುಚಿಕರವಾಗಿರುತ್ತವೆ ಎಂಬುದು ಸಾಮಾನ್ಯವಾದ ನಂಬಿಕೆ. ಮಾವು ಭಾರತದ ಸಂಸ್ಕೃತಿಯೊಡನೆ ಹೇಗೆ ಸಂಬಂಧವನ್ನು ಹೊಂದಿದೆ? ಭಾರತೀಯರಿಗೆ ಮಾವಿನೊಡನೆ ನಿಕಟವಾದ ಸಂಬಂಧವಿದೆ. ಎಲ್ಲ ಶುಭ ಸಮಾರಂಭಗಳಲ್ಲಿಯೂ ಮನೆಯನ್ನು ಮಾವಿನ ತೋರಣದಿಂದ ಅಲಂಕರಿಸುತ್ತಾರೆ. ಮಾವಿನ ತೊಗಟೆಯನ್ನು, ಚಿಕ್ಕ ಕೊಂಬೆಗಳನ್ನು ಯಜ್ಞದ ಅಗ್ನಿಗೂ ಇತರ ಮತೀಯ ವಿಧಿಗಳಿಗೂ ಉಪಯೋಗಿಸುತ್ತಾರೆ. ಮಾವಿನ ಗಿಡವು ಹೂ ಕಚ್ಚಿತೆಂದರೆ ಸುಗ್ಗಿಯ ಕಾಲ ಬಂದಿತೆಂದು ಅರ್ಥ. ಅದರ ಹೂ ಎಲೆ ಹಳದಿಯ ಬಣ್ಣದ್ದಾಗಿದ್ದು ನಸು ಪರಿಮಳದಿಂದ ಕೂಡಿರುತ್ತದೆ. ಅದರ ಸುವಾಸನೆಯಿಂದ ಸಾವಿರಾರು ದುಂಬಿಗಳು, ಇತರ ಕೀಟಗಳು ಆಕರ್ಷಿತವಾಗುತ್ತವೆ. ಮಾವಿನ ಪತ್ರ ಸಮುದಾಯದಲ್ಲಿ ಕೋಗಿಲೆ ಕೂಡ ತನ್ನ ಗೂಡನ್ನು ಕಟ್ಟಿಕೊಳ್ಳುತ್ತದೆ. ಮಾವಿಗೆ ಹಿಂದೂಸ್ತಾನಿಯಲ್ಲಿ ಆಮ್ ಎಂದು ಹೆಸರು. ಮಾವು ಜನಸಾಮಾನ್ಯರ ಹಣ್ಣು. ದೇಶದ ಕೆಲವು ಕಡೆಗಳಲ್ಲಿ ವರ್ಷದ ಹಲವು ತಿಂಗಳು ಇದನ್ನೇ ಅನಿವಾರ್ಯವಾದ ಆಹಾರವಾಗಿ ಉಪಯೋಗಿಸುತ್ತಾರೆ. ಪ್ರತಿಯೊಬ್ಬ ಮನುಷ್ಯನು 5 ಮಾವಿನ ಗಿಡಗಳನ್ನು ಬೆಳೆಸಬೇಕೆಂಬ ಹೇಳಿಕೆಯಿದೆ. 4 ತನ್ನ ಸಂಸಾರದ ಸುಖಭೋಗಗಳಿಗೆ, ಐದನೆಯದು ತನ್ನನ್ನು ಸುಡಲು ಸೌದೆಯನ್ನೊದಗಿಸುವುದಕ್ಕೆ. ಭಾರತದಲ್ಲಿ ಮಾವಿನ ಹಣ್ಣಿನ ಕಾಲವನ್ನು ಜನರು ಸ್ವಾಗತಿಸುವಷ್ಟು ಸಂತೋಷದಿಂದ ಮತ್ತಾವ ಕಾಲಕ್ಕೂ ಕಾಯುವುದಿಲ್ಲ. ಮಾವು ಕಾಯಾಗಿರಲಿ ಹಣ್ಣಾಗಿರಲಿ ಜನರಿಗೆ ಅದು ರುಚಿ. ಮಾವಿನ ಕಾಯಿಯಿಂದ ಉಪ್ಪಿನಕಾಯಿಯನ್ನು, ಚಟ್ನಿಯನ್ನು ಅಥವಾ ಮಾವಿನ ಪುಡಿಯನ್ನು ತಯಾರಿಸುತ್ತಾರೆ. ಮಾವಿನ ಉಪ್ಪಿನಕಾಯಿಯನ್ನು ತಯಾರಿಸಲು ಕೊನೆಯ ಪಕ್ಷ 42 ವಿಧಾನಗಳಿವೆ. ಮಾವಿನ ಹಣ್ಣಿನಲ್ಲಿ ರಸವುಳ್ಳ ಹಣ್ಣುಗಳನ್ನು ಹೀರಿ ತಿನ್ನುತ್ತಾರೆ. ಹೆಚ್ಚು ತಿರುಳುಳ್ಳದ್ದನ್ನು ಹೆಚ್ಚಿ ತಿನ್ನುತ್ತಾರೆ. ಮಾವನ್ನು ಪಾನಕ, ರಸ, ಜಾಮ್, ಜೆಲ್ಲಿ ಮತ್ತು ಅಲೆಗಳಾಗಿ ತಯಾರಿಸುತ್ತಾರೆ. ಮಾವಿನಲ್ಲಿ ವಿಟಮಿನ್ ಎ ಅಧಿಕವಾಗಿರುತ್ತದೆ. ಗೋವಾದಿಂದ ಬರುವ ಮಂಕುರಾದ್ ಮಾವಿನಲ್ಲಿ ಅತಿ ಹೆಚ್ಚಾಗಿ ವಿಟಮಿನ್ ಎ ಅಂಶ ಇರುತ್ತದೆ. ತುಂಬ ರುಚಿಕರವಾದ ಆಲ್ಫಾನ್ಸ್ ಎಂಬ ಬಗೆಯ ಹಣ್ಣಿನಲ್ಲಿಯೂ ಪೋಷಕಾಂಶಗಳು ಅಧಿಕವಾಗಿರುತ್ತವೆ. ಆಲ್ಫಾನ್ಸ್ ಎನ್ನುವುದು ಗೋವಾದಲ್ಲಿಯೇ ಮೊದಲು ಬೆಳೆದುದು. ಅದಕ್ಕೆ ಪೋರ್ಚುಗೀಸವನಾದ ಒಬ್ಬ ಆಲ್ಫಾನ್ಸ್ ಹೆಸರನ್ನು ಇಡಲಾಗಿದೆ. ಇದು ಮಾವಿನ ಹಣ್ಣಿನ ಬಗ್ಗೆ ಇರುವಂಥ ಐತಿಹಾಸಿಕ ಹಿನ್ನೆಲೆ. ಧನ್ಯವಾದಗಳು.